ಸೊ ನಿಮ್ಮ ಸಿಸ್ಟರ್ಸ್ ಫಿಲಮು ಗತವೈಭವ ರಿಲೀಸ್ ಆಗಿದೆ. ಸೊ ಯಾವ ಜನ್ಮದ ಪ್ರೀತಿ ನಿಮಗೆ ಇಷ್ಟ ಆಯಿತು ಅಂತ?
ನಾಲ್ಕು ಸ್ಟೋರಿಯಲ್ಲಿ ಯಾವ ಸ್ಟೋರಿ ಇಷ್ಟ ಆಯಿತು ಅಂತನಾ? ನನ್ನ ಫೇವ್ರೇಟು ಪೈರೇಟ್ಸ್ ಆಫ್ ಕ್ಯಾರಿಬಿಯನ್, ಅದು ಪೋರ್ಚುಗಲಲ್ಲಿ ಮಾಡಿರೋ ಸ್ಟೋರಿ. ಜೊತೆಗೆ ತುಂಬ ಮನ್ಸಿಗೆ ಮುಟ್ಟೋದು ಮಂಗಳೂರು ಸ್ಟೋರಿ. ಮಂಗಳ ಅನ್ನೋ ಕ್ಯಾರೆಕ್ಟ್ರಲ್ಲಿ ತುಂಬ ಚೆನ್ನಾಗಿ ಮಾಡಿದಾಳೆ ಆಶಿಕಾ. ಯಾ.
ಇಷ್ಟ ಸಾಂಗ್ಸ್ ಯಾವ್ದು ಇಷ್ಟ ಆಯಿತು ಅಂತ?
ಅವನೊಂಥರ ಆ ಸಾಂಗ್. ಯಾ.
ಸೊ ಮತ್ತೆ ಸಿಂಪಲ್ ಸುನಿಯವರ ಡೈರೆಕ್ಷನ್ ಈ ಮೂವಿಯಲ್ಲಿ ಡಿಫ್ರೆಂಟ್ ಆಗಿದೆ. ಸೊ ಇದಕ್ಕೆ ಏನು ಹೇಳ್ತೀರಾ ಅಂತ?
ಹೌದು, ಸಿಂಪಲ್ ಸುನಿ ಅವರು ಫಸ್ಟ್ ಹಾಫಲ್ಲಿ ಅವ್ರ ಥರದ ಸಿನಿಮಾ ಅಂತಾರ ಅನ್ಸುತ್ತೆ. ಸೆಕೆಂಡ್ ಹಾಫಲ್ಲಿ ಅವರು ಅವು ಒಂದು ಹೊಸದ್ ಎಕ್ಸ್ಪ್ಲೋರ್ ಮಾಡಿದ್ದಾರೆ. I think he has done a fabulous job in that also. Second half actually Simple Suni sir ಸಿನಿಮಾನ ಅನ್ನೋಷ್ಟು ಕ್ವಶನ್ ಮಾರ್ಕು, ಆದರೆ ಅದು ಅದ್ಭುತವಾಗಿದೆ.
ಸೊ ದುಷ್ಯಂತ್ ಅವರು ಇವಾಗ ಕನ್ನಡ ಇಂಡಸ್ಟ್ರಿಗೆ ಹೊಸ ಹೀರೋ ಆಗಿ ಲಾಂಚ್ ಆಗಿದ್ದಾರೆ. ಸೊ ಅವರ ಆ್ಯಕ್ಟಿಂಗ್ ಮತ್ತು ಪರ್ಫಾರ್ಮೆನ್ಸ್ ಹೇಗಿತ್ತು?
ನಾನೇನು ಹೇಳಲಿ ಅವ್ರ ಆ್ಯಕ್ಟಿಂಗ್ ಬಗ್ಗೆ? ಯಾರ್ಯಾರು ನೋಡಿದಾರೋ ಸಿನಿಮಾನ ಅವ್ರಿಗೆ ಗೊತ್ತಾಗಿರುತ್ತೆ he's such a wonderful intelligent actor ಅಂತ. I feel Kannada ಸಿನಿಮಾಗೆ ಒಂದು ಸೂಪರ್ ಸ್ಟಾರ್ ವ್ಯಾಲ್ಯೂ ಇರೋ ಅಂಥ ಒಂದು ಆ್ಯಕ್ಟರ್.
ಸೊ ಕ್ಲೈಮ್ಯಾಕ್ಸ್ ಹೇಗೆ ಅನ್ನಿಸ್ತು ನಿಮಗೆ?
Climax, it was very good. ಒಂದಷ್ಟು ಟ್ವಿಸ್ಟ್ಗಳನ್ನ ಇಟ್ಟಿದ್ದಾರೆ. ಅದು ಯಾವಾಗಲೂ ಸಿಂಪಲ್ ಸುನಿ ಸರ್ದು ಡೈರೆಕ್ಷನ್ ಸಿನಿಮಾಗಳು ಹಾಗೇನೆ, ನೀವು ಇದು ಅನ್ಕೊಂತೀರಾ ಬಟ್ ಅದಾಗಲ್ಲ, ಆ ಥರದ್ದು. So again this movie is also like that.
So ಕೊನೆಯದಾಗಿ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ ಮ್ಯಾಮ್ ಅಂತ?
ಏನು ಹೇಳೋದು, ಒಂದು ಸೂಪರ್ ಸಿನಿಮಾ. ನೀವು ಬಂದು ಸಿನಿಮಾನ ನೋಡಬೇಕು, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಜಸ್ಟ್ because ನನ್ನ ಆಶಿಕಾ ಇದ್ದಾಳೆ ಅದಕ್ಕೋಸ್ಕರ ಹಿಂಗೆ ಹೇಳ್ತದೇವೆ ಅಂತ ಅಲ್ಲ. It's a really good film. ಒಂದಷ್ಟು 2.5 hours ನಿಮಗೆ ಆರಾಮಾಗಿ ಎಂಜಾಯ್ ಮಾಡ್ತಾ ಸಿನಿಮಾನ ನೋಡ್ಬೋದು. ಜೊತೆಗೆ ಎಮೋಷ್ನಲ್ ಸ್ಟೋರಿ ಕೂಡ ಇದೆ. Yeah, it's a great entertainer.
Thank you ma'am.